ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣ ಮಹತ್ವದ ದಾಖಲೆಯನ್ನ ಕಲೆ ಹಾಕ್ತಾ ಇದ್ದಾರೆ SIT. Dharmasthala ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ದೂರುದಾರ, ಈ ಮುಸುಕುಧಾರಿ ಏನ್ ಹೇಳ್ತಾ ಇದ್ದ ಅಲ್ಲ, ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇಲ್ಲಿ ಕೆಲಸ ಮಾಡಿದ್ದೀನಿ, ಕರ್ತವ್ಯ ನಿರ್ವಹಿಸ್ತಾ ಇದ್ದೆ ಅಂತ. ಸೊ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯಾರ್ಯಾರು ಇಲ್ಲಿ ಅಧಿಕಾರಿಗಳಾಗಿದ್ರು ಅಂದ್ರೆ ಪಂಚಾಯಿತಿ ಅಧಿಕಾರಿಗಳಾಗಿರ್ಬೋದು, ಡಾಕ್ಟರ್ಸ್ಗಳಾಗಿರ್ಬೋದು, ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ದವರಾಗಿರ್ಬೋದು. ಯಾಕಂದ್ರೆ ಒಂದು ಶವವನ್ನ ಹೂತು ಹಾಕುವಂತ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ನಾವು ನೋಡ್ಬೇಕಾದ್ರೆ ಅಲ್ಲಿ ಪೊಲೀಸರು ಬೇಕಾಗತ್ತೆ, ಡಾಕ್ಟರ್ಸು ಬೇಕಾಗತ್ತೆ, ಗ್ರಾಮ ಪಂಚಾಯತಿಯವರು ಬೇಕಾಗತ್ತೆ, ಜಾಗ ಗುರ್ತು ಮಾಡ್ಬೇಕಾಗತ್ತೆ, ಪೋಸ್ಟ್ಮಾರ್ಟಮ್ ಮಾಡ್ಬೇಕಾಗತ್ತೆ, ಪೊಲೀಸ್ ಅಧಿಕಾರಿಗಳು ಇರ್ಬೇಕಾಗತ್ತೆ. ಆ ಎಲ್ಲರ ಅಧಿಕಾರಿಗಳ ಮಾಹಿತಿಯನ್ನ ಕಲೆ ಹಾಕಿ ಅವರುಗಳ ಹೇಳಿಕೆಯನ್ನ ದಾಖಲಿಸ್ಕೊಳ್ತಾ ಇರುವಂಥದ್ದು ಎಸ್ I T. ಇನ್ನೊಂದು ಕಡೆಯಲ್ಲಿ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದು ಎಫ್ ಎಸ್ ಎಲ್ ರಿಪೋರ್ಟ್ಗಾಗಿ ಕಾಯ್ತಾ ಇದ್ದಾರೆ. ಈ ಮೂಳೆಗಳು ಸಿಕ್ಕಿದ್ವಲ್ಲ ಅದು ಹಾಗೂ ಮಣ್ಣಿನ ಪರೀಕ್ಷೆಯನ್ನ ಮಾಡಿರುವಂತಹ ಒಂದಷ್ಟು ರಿಪೋರ್ಟ್ಗಳು ಬರೋದು ಬಾಕಿ ಇದೆ ಎಫ್ ಎಸ್ ಎಲ್ನಿಂದ, ಅದಕ್ಕಾಗಿ ಕಾಯ್ತಾ ಇದ್ದಾರೆ. ಇವತ್ತಿನ ಸದ್ಯದ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತು ತನಿಖೆ ನಡೀತಾ ಇರೋದು, ಈಗ ಆಲ್ರೆಡಿ ದೂರುದಾರನನ್ನ ತನಿಖೆಗೆ ಒಳಪಡಿಸಿ ಆಗಿತ್ತು, ಈಗ ಇವತ್ತು ಕೂಡ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಬರೋಬ್ಬರಿ ಎರಡು ತಾಸಿಂದ ತನಿಖೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇತ್ತು. ಫೈನ್, ಇನ್ನು ಕನೆಕ್ಟ್ ಆಗಿಲ್ಲ, ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಆದಿತ್ಯ. ಸೊ ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ನಾವು ನೋಡೋದಾದ್ರೆ ಸಾಕಷ್ಟು ತೀವ್ರತೆಯ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸಹಜವಾಗಿಯೇ ಸರ್ಕಾರದ ಮೇಲೂ ಒತ್ತಡ ಇದೆ, ಈವನ್ ಎಸ್ I T ಅಧಿಕಾರಿಗಳ ಮೇಲೂ. ನಾವೇನೋ ಹಸ್ತಕ್ಷೇಪ ಮಾಡ್ತಾ ಇಲ್ಲ ಅಂತ ಸರ್ಕಾರ ಹೇಳಿದ್ರು ಎಸ್ I T ಅಧಿಕಾರಿಗಳಿಗೆ ಒಂದು ಹಂತದಲ್ಲಂತೂ ಈ ಒತ್ತಡ ಅನ್ನೋದು ಇದ್ದೇ ಇರತ್ತೆ. ಯಾಕಂದ್ರೆ ಅಲ್ಲಿ ಯೂಟ್ಯೂಬರ್ಸ್ ಹೋಗ್ತಾ ಇದ್ದಾರೆ, ಸಾಮಾಜಿಕ ಹೋರಾಟಗಾರರು ಹೋಗ್ತಾ ಇದ್ದಾರೆ, ಬಿ ಜೆ ಪಿಗರು ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಹೋಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸಾಕ್ಷಿಗಳನ್ನು ಬಿಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಈ ಎಸ್ I T ಅಧಿಕಾರಿಗಳು ಎಲ್ಲದ್ರ ಬಗ್ಗೂ ಗಮನ ಇಟ್ಟು ಎಲ್ಲ ಆಂಗಲ್ಸ್ಗಳಲ್ಲೂ ತನಿಖೆಯನ್ನ ಮಾಡಬೇಕಾಗತ್ತೆ. ಎಸ್ I T ಕಚೇರಿಯಲ್ಲಿ ಈಗ ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಿದ್ದವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಎಲ್ಲರ ವಿಚಾರಣೆಯನ್ನ ಅಧಿಕಾರಿಗಳು ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಾ ಇರುವಂತದ್ದು. ಕಳೆದ ಎರಡು ಗಂಟೆಯಿಂದಲೂ ಈ ವಿಚಾರಣೆಯನ್ನು ನೀಡ್ತಾ ನೀಡಲಾಗ್ತಾ ಇದೆ. ಎಲ್ಲರ ಹೇಳಿಕೆಗಳನ್ನ ದಾಖಲಿಸ್ತಾ ಇದ್ದಾರೆ ಅಧಿಕಾರಿಗಳು. ಸುಮಾರು ಎರಡು ಗಂಟೆಗಳ ಕಾಲ ಅಲ್ಲಿ ಇರುವಂತಹ ಅಧಿಕಾರಿಗಳು ಯಾರ್ಯಾರು ಕಾರ್ಯ ನಿರ್ವಹಿಸಿದ್ರು, ಕೆಲಸವನ್ನ ಮಾಡಿದ್ರು, ಅವರುಗಳನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಅಧಿಕಾರಿಗಳು ಕೆಲಸ ಮಾಡಿದವರು ಸಿಕ್ಕಿದ್ರೆ ಅವರ ಸ್ಟೇಟ್ಮೆಂಟ್ಗಳನ್ನು ಪಡ್ಕೊಳ್ತಾ ಇದ್ರೆ, ಈತ ಹೇಳ್ತಾ ಇರುವಂಥ ಸ್ಟೇಟ್ಮೆಂಟ್ಗೂ ಅವ್ರು ಹೇಳ್ತಾ ಇರುವಂಥ ಸ್ಟೇಟ್ಮೆಂಟ್ಗೂ ಹೊಂದಾಣಿಕೆ ಇದೆಯಾ, ತಾಳೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗತ್ತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಎರಡು ತಾಸಿಂದ ವಿಚಾರಣೆ ನಡೀತಾ ಇದೆ. ಎಲ್ರಿಗೂ ಒಂದು ಕುತೂಹಲ ಇರೋದೇ ವಿಚಾರಣೆಯಲ್ಲಿ ಸತ್ಯ ಹೊರಗೆ ಬರಬೇಕು, ಹೊರಗೆ ಬರತ್ತಾ ಅಂತ. ಸೊ ಮೇನ್ಲಿ ಇಲ್ಲಿ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ಅನ್ನೋದೊಂದು ಕೂಡ ಇತ್ತು. ಯಾಕಂದ್ರೆ ಈಗೊಂದು ಆಗೊಂದು ಗಳಿಗೆಗೊಂದು ಹೇಳ್ತಾ ಇದ್ದಾನೆ ಅಂತ ಕಾಣುತ್ತೆ, ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ಅಂತ. ಸೊ ಎಸ್ ಐ ಟಿಯ ಮುಂದಿನ ಆಪ್ಷನ್ಸ್ಗಳು ಇನ್ನು ಎಷ್ಟು ದಿನ ವಿಚಾರಣೆ ಮಾಡ್ತಾರೆ ಆತನನ್ನ ಮೌಖಿಕವಾಗಿ ಅಂತ? ಆದಿತ್ಯ.
ಅವನು ಹೇಳಿರುವಂತಹ ಹೆಸರುಗಳನ್ನ ಪೈಕಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದೆ, ಉಳಿದಂತಹ ಮೂರು ಜನ ಕೂಡ ಅವ್ರು ಎಲ್ಲಿದ್ದಾರೆ, ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ.
ಆ ನೀತಿ ಹೌದು, ಈಗಾಗಲೇ ಇವತ್ತು ಕೂಡ ವಿಚಾರಣೆ ಆರಂಭವಾಗಿದೆ. ಸರಿಸುಮಾರು ಎರಡು ಗಂಟೆಗಳಿಂದ ತೀವ್ರವಾಗಿ ವಿಚಾರಣೆಯನ್ನು ಎಸ್ I T ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಆತ ಅವರ ಹೆಸರುಗಳನ್ನ ಅಂತ
ಯಾಕಂದರೆ ಮೊನ್ನೆಯಿಂದ ಉತ್ಖನನಕ್ಕೆ ಬ್ರೇಕ್ ಹಾಕಿ ಇದು ಮೂರು ದಿವಸಗಳಿಂದ ಕಂಟಿನ್ಯೂಸ್ ಆಗಿ ಆತನನ್ನು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ.
ಅವ್ರು ಯಾರು ಅನ್ನುವಂಥದ್ದು ಸದ್ಯಕ್ಕೆ ಅನೇಕ ಕಡೆ ಆಗ್ತಾ ಇದೆ. ಇನ್ನೊಂದ್ ಕಡೆ ಏನು ಅಂತಂದ್ರೆ ಯಾವುದೇ ವಿಚಾರಗಳು ಹೇಳೋದಕ್ಕೂ ಅಷ್ಟೇ, ನಾನು ಹೂತಾಕಿದ್ದೀನಿ ಅಂತಾನೆ ಯಾವ ಪ್ಲೇಸ್ ಅಲ್ಲಿ ಹೋದ್ರೆ ಮಾತ್ರ ರೆಕಗ್ನೈಸ್ ಮಾಡುತ್ತೆ.
ಯಾಕಂದರೆ ಆತ ನೀಡಿರುವಂಥ ಒಂದಿಷ್ಟು ಮಾಹಿತಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಎಲ್ಲವೂ ಕೂಡ ಟ್ಯಾಲಿ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ. ಮತ್ತು ಈ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಈ ಥರ ಇದ್ದಂಥ ಸಂದರ್ಭದಲ್ಲಿ ಯಾರು ಯಾರೆಲ್ಲ ಪಂಚಾಯತ್ ಸಿಬ್ಬಂದಿಗಳಿದ್ರು, ಅಧಿಕಾರಿಗಳಿದ್ರು, ಸೊ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸುವಂಥ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ.
ಯಾಕಂದ್ರೆ ಆತ ವಾರದ ಹೆಸರನ್ನು ಮಾತ್ರ ಹೇಳಿದ್ರು ಅಂತಂದ್ರೆ ನೇತ್ರಾವತಿ ಇಲ್ಲಂದ್ರೆ ದಡ ಅಂತಾನೆ ಕನ್ಯಾಡಿ, ಅಂದ್ರೆ ಸ್ಪೆಸಿಫಿಕ್ ಆದಂತಹ ಜಾಗದ ಬಗ್ಗೆ ಆತ ಹೇಳ್ತಾ ಇಲ್ವಾ? ಅದನ್ನ ಕರ್ಕೊಂಡು ಹೋದ್ರೆ ನಾನು ತೋರಿಸ್ತೀನಿ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಇರುವಂತದ್ದು.
ಯಾಕಂದರೆ ಈಗಾಗಲೇ ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಿರುವಂಥ ಒಂದು ಅಸ್ಥಿಪಂಜರ ಏನಿದೆ, ಇದು ಸಿಕ್ಕಿದೆ, ಇದಕ್ಕೆ ದಾಖಲೆ ಇದೆ, ಯು ಡಿ ಆರ್ ಆಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆ ಅನ್ನುವಂಥ ಚರ್ಚೆಗಳು ಯಾವ ಥರ ಮುನ್ನೆಲೆಗೆ ಬರ್ತಾ ಇದೆ ಅನ್ನೋದನ್ನು ಕೂಡ ನಾವು ನೋಡಬಹುದು.
ಇದು ಸಾಕಷ್ಟು ಗೊಂದಲಗಳಿಗೆ ಕಾರಣ ಆಗಿದೆ. ಯಾಕಂದ್ರೆ ಆತ ಇನ್ನೂ ಎಷ್ಟು ಸ್ಪಾಟ್ಗಳಿದಾವೆ ಅಂತಂದ್ರೆ ಆಲ್ಮೋಸ್ಟ್ ಮೂವತ್ತು ಸ್ಪಾಟ್ಗಳಲ್ಲಿ ನಾನು ಹೇಳಿದ್ದೀನಿ ಅಂತ ಎಫ್ ಎಸ್ ಹೇಳ್ತಾ ಇದ್ದಾರೆ. ಆತ ರೆಕಗ್ನೈಸ್ ಮಾಡಿದ್ದಾನೆ.
ಆದರೆ ಅಧಿಕೃತವಾಗಿ ಎಸ್ I T ಈವರೆಗೂ ಅದರ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ.
ಈಗ ಆತ ಕರ್ಕೊಂಡು ಹೋಗಿ ಇನ್ನೂ ಮೂರು ಸ್ಪಾಟ್ಗಳಿದಾವೆ ತೋರಿಸ್ತೀನಿ, ನಾವು ಖಂಡಿತ ಸಿಗುತ್ತೆ ಅಂತ ಹೇಳ್ತಾರೆ.
ಮತ್ತು ಇಲ್ಲೊಂದು ಇರುವಂಥ ಅನುಮಾನ ಏನು ಅಂದರೆ, ಈ ರೀತಿಯ ಒಂದು ಪ್ರಕರಣವನ್ನು ಯಾಕೆ ಅರಣ್ಯ ಭೂಮಿಯಲ್ಲಿ ಹೂತು ಹಾಕಲಾಯಿತು ಅಂತ.
ಲೇಬರ್ನಿಂದಲೂ ಕೂಡ ಸಿಗುತ್ತೆ ಹೇಳುವಂತ ಕರ್ಕೊಂಡು ಹೋದ್ರೆ ಹೇಳ್ತೀನಿ ಅಂತ ಈಗಲೂ ಕೂಡ ಆತ ಹೇಳ್ತಾ ಇರುವಂತಹ ವಿಚಾರಗಳು ಸ್ಪೆಸಿಫಿಕ್ ಆದಂತಹ ಪ್ಲೇಸ್ನ ಬಗ್ಗೆ ಗೊತ್ತಾಗುತ್ತೆ.
ಯಾಕಂದರೆ ಕಾನೂನಾತ್ಮಕವಾಗಿಯೂ ಕೂಡ ಅದು ಸಾಮಾನ್ಯವಾಗಿರುವಂಥ ಅರಣ್ಯ ಭೂಮಿ ಅಲ್ಲ, ರಿಸರ್ವ್ ಫಾರೆಸ್ಟ್ ಅಂತ ಹೇಳಲಾಗ್ತಾ ಇದೆ. ಕಾನೂನಿನ ಅಡಿಯಲ್ಲಿ ನೋಡೋದಾದರೆ ಅದು ದೊಡ್ಡ ಅಪರಾಧ, ಒಂದು ಅಪರಿಚಿತ ಶವವನ್ನು ಆ ಥರ ಅರಣ್ಯ ಭೂಮಿಯಲ್ಲಿ ಹೂತು ಹಾಕೋದು.
ಯಾಕಂದ್ರೆ ನಾನು ಸುಮಾರು ಶವಗಳನ್ನು ಹೂತಾಕಿರುವಂತ ಇಪ್ಪತ್ತು ಇಪ್ಪತ್ತೈದು ಜನ ಹೂತಾಕಿರೋ ಶವಗಳು ಇವತ್ತು ಭೌಗೋಳಿಕವಾಗಿ ಸಾಕಷ್ಟು ವ್ಯತ್ಯಾಸ ಬದಲಾವಣೆ ಆಗಿದೆ.
ಹಾಗಾಗಿ ಕಂದಾಯ ಇಲ್ಲ ಅಂದರೆ ಪ್ರಮುಖವಾಗಿ ಪಂಚಾಯತ್ ಸಿಬ್ಬಂದಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಇದೆಯಾ, ಮಾಹಿತಿ ಇದ್ದು ಕೂಡ ಯಾಕೆ ಅಲ್ಲಿ ದಫನ ಮಾಡಲಾಯಿತು ಅನ್ನುವಂಥದ್ರ ವಿಚಾರವಾಗಿ ಅವರಿಂದ ಏನಾದರೂ ಮಾಹಿತಿ ಸಿಗುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಅಲ್ಲಿ ಮರಗಳು ಬೆಳೆದಿದ್ದಾವೆ, ಗಿಡಗಳು ಬೆಳೆದಿದೆ, ಒಂದು ಕಾಡು ಪ್ರದೇಶದ ರೀತಿಯಲ್ಲಿ ಒಂದಷ್ಟು ಬದಲಾವಣೆ ಕಾಣ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಸ್ಪೆಸಿಫಿಕ್ ಆದಂತಹ ಜಾಗವನ್ನು ನೋಡ್ಬೇಕು ಅಂತ ಅಲ್ಲಿ ಹೋದಂತ ವೇಳೆ ನಾನು ಎಲ್ಲವನ್ನು ಕೂಡ ನೋಡ್ಬೇಕಾಗಿದೆ.
ಮತ್ತು ಅವರು ಈಗಾಗಲೇ ಅನೇಕ ಸಮಾಧಿಗಳನ್ನು, ಅಂದರೆ ಈಗಾಗಲೇ ಅನೇಕ ಜಾಗ ಜಾಗದಲ್ಲಿ ಉತ್ಖನನ ಮಾಡಿದ್ದಾರೆ.
ಯಾಕಂದ್ರೆ ಎಕ್ಸಾಕ್ಟ್ ಆಗಿ ನನಗೂ ಕೂಡ ಸ್ವಲ್ಪ ವಿಚಾರಗಳ ಕನ್ಫ್ಯೂಷನ್ ಆಗ್ತಾ ಇದಾವೆ.
ಉತ್ಖನನ ಮಾಡಿರುವಂಥ ಜಾಗದಲ್ಲಿ ಏನೂ ಸಿಕ್ಕಿಲ್ಲ, ಬಟ್ ಸ್ಟಿಲ್ ಆ ಜಾಗದ ಒಂದು ಮಣ್ಣಿನ ಮಾದರಿಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ.
ನಾನು ಹೋದಂತ ವೇಳೆ ಕನ್ಫ್ಯೂಷನ್ ಆಗ್ತಾ ಇದೆ, ಒಂದಷ್ಟು ವಿಚಾರಗಳು ಹೇಳ್ತಿದ್ದಾರೆ.
ಮತ್ತು ಪಂಚಾಯತ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿ ಒಂದು ಜಾಗದಲ್ಲಿ ಶವ ಹೂತು ಹಾಕಿರೋದು, ಅಂದರೆ ಆತ ಹೇಳ್ತಾ ಇರುವಂಥ ಜಾಗದಲ್ಲಿ ಏನಾದರೂ ಶವ ಹೂತು ಹಾಕಿರೋ ಕುರಿತಾಗಿ ಮಾಹಿತಿಗಳು ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಈಗ ವಿಚಾರಣೆ ನಡೀತಾ ಇದೆ.
ಅಲ್ಲಿ ಸ್ಪೆಸಿಫಿಕ್ ಆದಂತಹ ಒಂದು ಪ್ಲೇಸ್ ಆಗಿರ್ಬೋದು, ಜಾಗಗಳನ್ನು ಕೂಡ ವಿಚಾರಣೆ ಸಿಗ್ತಾ ಇರ್ತಿಲ್ಲ. ಬದಲಾಗಿ ಇಂತಹ ಭಾಗದಲ್ಲಿ ನಾನು ಹೂತಾಕಿದ್ದೀನಿ ಅಂತ ಹೇಳ್ತಾನೆ. ಕೇಳ್ದಾಗ ಮುಂದಿನ ದಿನದಲ್ಲಿ ಆತನನ್ನ ಕರ್ಕೊಂಡು ಹೋಗಿ ಅಲ್ಲಿಯೂ ಕೂಡ ಅಷ್ಟೇ ಪರಿಶೀಲನೆ ಮಾಡುವಂತದ್ದು ಕೆಲಸಗಳು ಕೂಡ ಆಗ್ಬೋದು.
ಯಾಕಂದರೆ ಟೂ ತೌಸಂಡ್ ಫೋರ್ಟೀನ್ ತನಕ, ನೈನ್ಟೀನ್ ನೈಂಟಿ ಫೈವ್ ಟೂ ತೌಸಂಡ್ ಫೋರ್ಟೀನ್ ತನಕ ಇರುವಂಥ ದಾಖಲೆಗಳು ಅಂದರೆ ಸಾವಿರಾರು ದಾಖಲೆಗಳಿರುತ್ತೆ, ನೂರಾರು ಪ್ರಕರಣಗಳಿರುತ್ತೆ.
ಆದ್ರೆ ಎಲ್ಲಾ ಕೂಡ ಅಷ್ಟೇ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಂತ ಬಳಿಕ ಆತ ತೋರಿಸುವಂತಹ ಜಾಗದಲ್ಲಿ ಮತ್ತೇನು ಅನ್ನುವಂಥದ್ದು ಆಗುತ್ತಾ ಅಥವಾ ಇಲ್ಲಿಗೆ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಏನೂ ಇಲ್ಲ ಅಂತ ಹೇಳುವಂತ ಇದು ಬಹುಶಃ ಟಿ ಫೈವ್ ಕನ್ನಡ ಮುಂದೆ ಬಿಡ್ತಾರ ಅನ್ನುವಂಥದ್ದು ಕೂಡ ನಾವು ಬಹುಶಃ ಕೆಲವೇ ದಿನಗಳಲ್ಲಿ ನೋಡಬಹುದು.
ಸೊ ಆ ಎಲ್ಲ ಪ್ರಕರಣದ ದಾಖಲೆಗಳನ್ನು ತೆಗಿಬೇಕಾಗುತ್ತೆ. ಆ ಯು ಡಿ ಆರ್ ಪ್ರಕರಣ ಆಗಿರ್ಬೋದು, ಅಪರಿಚಿತ ಶವಗಳ ಹೂತು ಹಾಕಿರುವಂಥ ಪ್ರಕರಣಗಳು, ಅನುಮಾನಾಸ್ಪದ ಕೊಲೆ ಪ್ರಕರಣಗಳು, ಸೊ ಎಲ್ಲವನ್ನ ತಾಳೆ ಹಾಕಬೇಕಾಗುತ್ತೆ. ಅಧಿಕಾರಿಗಳು ಈಗ ಉತ್ಖನನಕ್ಕೆ ಬ್ರೇಕ್ ಹಾಕಿ ಪ್ರಮುಖವಾಗಿ ಈಗ ಅನಾಮಿಕನ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೂ ಹೆಚ್ಚಿನ ಒತ್ತನ್ನು ಯಾವುದಕ್ಕೆ ನೀಡ್ತಾ ಇದ್ದಾರೆ ಅಂದರೆ ಈ ಪೇಪರ್ ವರ್ಕಿಗೆ ಬಹಳ ದೊಡ್ಡ ಪ್ರಮಾಣದ ಸಮಯವನ್ನು ಮೀಸಲಿಟ್ಟಿದ್ದಾರೆ. ಆ ಎಲ್ಲ ದಾಖಲೆಗಳು ತಾ ಟ್ಯಾಲಿ ಆಗುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಆ ಅನಾಮಿಕ ದೂರುದಾರನಿಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಗಳು, ಈಗ ಆತ ಹೇಳ್ತಾ ಇರುವಂಥ ಒಂದಿಷ್ಟು ಜಾಗ, ಈಗ ಹದಿನೈದು ಜಾಗದಲ್ಲಿ ಆತ ಹೂತು ಹಾಕಿದ್ದಾನೆ, ಎಕ್ಸಾಕ್ಟ್ ಆಗಿ ಆ ಜಾಗ ಯಾವುದು ಅಂತ ಆತನಿಗೆ ನೆನಪಿದೆ ಅಂತ ಆಗಿದ್ರೆ ಯಾವ ಇಸವಿಯಲ್ಲಿ ಅಥವಾ ಒಂದು ಅಂದಾಜು ಎಷ್ಟು ವರ್ಷದ ಹಿಂದೆ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ಮಾಹಿತಿ ಕೂಡ ಆತನ ಹತ್ರ ಖಂಡಿತವಾಗಿ ಇರುತ್ತೆ. ಮತ್ತು ಒಂದಿಷ್ಟು ಆತನಿಗೆ ನೆನಪಿರುವಂಥ ಮೃತದೇಹದ ಪರಿಸ್ಥಿತಿಗಳು, ಅದು ಯಾವ ಪರು ಪುರುಷನ ಮೃತದೇಹ ಆಗಿತ್ತು, ಮಹಿಳೆಯ ಮೃತದೇಹ ಆಗಿತ್ತು, ಆತ ಹೇಳ್ತಾ ಇರುವಂಥ ಇಸವಿ ಮತ್ತು ಇಲ್ಲಿರುವಂಥ ದಾಖಲೆಗಳು ಏನಾದರೂ ಮ್ಯಾಚ್ ಆಗುತ್ತಾ, ಯು ಡಿ ಆರ್ ಪ್ರಕರಣ ದಾಖಲಾಗುತ್ತಾ, ಅಥವಾ ಪಂಚಾಯತ್ನಲ್ಲಿರುವಂಥ ಒಂದಿಷ್ಟು ದಾಖಲೆಗಳು ಅದಕ್ಕೆ ಪೂರಕವಾಗಿ ಇದೆಯಾ, ಆತ ಹೇಳ್ತಾ ಇರೋದಕ್ಕೂ ಆ ಪಂಚಾಯತ್ನಲ್ಲಿರೋ ದಾಖಲೆಗಳಿಗೂ ಟ್ಯಾಲಿ ಆಗ್ತಾ ಇದೆಯಾ ಅನ್ನೋ ಆಯಾಮದಲ್ಲೂ ಕೂಡ ಈಗ ಬಹಳ ತನಿಖೆ ನಡೀತಾ ಇದೆ. ಮತ್ತು ನಿನ್ನೆ ತನಕ ಕೂಡ, ಅಂದರೆ ನಿನ್ನೆ ಸಂಜೆವರೆಗೂ ಕೂಡ ಎಸ್ I T ಆತ ಒಂದು ಬುರುಡೆಯನ್ನು ತಂದಿದ್ದ, ತಲೆ ಬುರುಡೆಯನ್ನು ಕೋರ್ಟಿಗೆ ಒಪ್ಪಿಸಿದ್ದ. ಅದರ ಹಿನ್ನೆಲೆ ಏನು ಅಂತ, ಯಾ ನೀನೇ ಹೋಗಿ ತಂದಿದ್ಯಾ ಅಥವಾ ಬೇರೆ ಯಾರಾದರೂ ತಂದು ಕೊಟ್ರಾ, ಅಥವಾ ನೀವೇ ಹೋಗಿದ್ದು ಹೌದು ಅಂತ ಆಗಿದ್ರೆ ಅಲ್ಲಿ ನಿಮ್ಮ ಜೊತೆಗೆ ಯಾರೆಲ್ಲ ಇದ್ರು, ವಿಡಿಯೋ ದಾಖಲೀಕರಣವನ್ನು ಮಾಡಿರುವಂಥದ್ದಾಗಿದೆ. ಹಾಗೆ ಆ ಒಂದು ತಲೆಬುರುಡೆ ವಿಚಾರವಾಗಿಯೂ ಕೂಡ ಈಗ ಸಾಕಷ್ಟು ವಿಚಾರಣೆ ನಡೀತಾ ಇದೆ. ಇನ್ ಕೇಸ್ ಅದು ಯು ಡಿ ಆರ್ ಆಗಿದ್ರೆ ಅಥವಾ ಪೋಸ್ಟ್ ಮಾರ್ಟಮ್ ಆಗಿ ಅಲ್ಲಿ ಯಾರಾದರೂ ಅದನ್ನು ಹೂತು ಹಾಕಿದರೆ ಆ ರೀತಿ ಒಂದು ಬುರುಡೆಯನ್ನು ಅಥವಾ ಒಂದು ಅಸ್ಥಿ ಪಂಜರವನ್ನು ಎಕ್ಸ್ಯೂಮ್ ಮಾಡುವಂಥದ್ದು ಕೂಡ ಕಾನೂನಾತ್ಮಕವಾಗಿ ಒಂದು ಅಪರಾಧ ಆಗಿರುತ್ತೆ. ಅಲ್ಲೂ ಕೂಡ ಇನ್ ಕೇಸ್ ಆತ ತೋರಿಸಿರುವಂತಹ ಜಾಗ ಏನಿದೆ ಅದು ಅರಣ್ಯ ಭೂಮಿಯಲ್ಲಿ ಏನಾದರೂ ಆತ ಅದನ್ನು ತಂದಿದ್ದಿದ್ರೆ ಅಲ್ಲೂ ಕೂಡ ಮತ್ತೆ ಗೊಂದಲ ನಿರ್ಮಾಣವಾಗುತ್ತೆ, ಅಲ್ಲಿ ಯಾಕೆ ಅದನ್ನು ಹೂತು ಹಾಕಿದ್ರು ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಎಸ್ I T ಅಧಿಕಾರಿಗಳಿಗೆ ಈ ಪೇಪರ್ ವರ್ಕನ್ನು ಮಾಡೋದಕ್ಕೆ ಇನ್ನಷ್ಟು ಸಮಯದ ಅವಶ್ಯ ಅವಶ್ಯಕತೆ ಇರೋದು ಬಹಳ ಪ್ರಮುಖವಾಗಿ ಇಲ್ಲಿ ಕಾಣಿಸುತ್ತೆ. ಇನ್ ಕೇಸ್ ಇನ್ ಉತ್ಖನನ ಮಾಡುವಂಥದ್ದು ಇದ್ದರೂ ಕೂಡ ಈ ಕ್ಲಾರಿಟಿಗಳು ಅವ್ರಿಗೆ ಸಿಗಬೇಕು. ಪ್ರಮುಖವಾಗಿ ಎಫ್ ಎಸ್ ಎಲ್ನ ಒಂದು ವರದಿ ಬರಬೇಕು.
Okay
ಆ ವರದಿ ಆಧಾರದಲ್ಲಿ ಬಂದಂತಹ ವರದಿ ಏನಿದೆ ಮತ್ತು ಇಲ್ಲಿರುವಂಥ ದಾಖಲೆಗಳನ್ನು ತಾಳೆ ಮಾಡಿದ ಸಂದರ್ಭ ಈತ ಮಾಡ್ತಾ ಇರುವಂಥ ಆರೋಪಗಳು ನಿಜವಾಗಿದೆ ಅನ್ನೋದು. ಯಾಕಂದರೆ ಮೊನ್ನೆವರೆಗೂ ಕೂಡ ಈ ಪ್ರಕರಣ ಯಾವ ಥರ ಇತ್ತು ಅಂದರೆ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ಮಾಡದೆ ಶವವನ್ನು ಹೂತು ಹಾಕಲಾಗಿದೆ, ಅದೇ ಈ ಪ್ರಕರಣದ ಒಂದು ಕೇಂದ್ರ ಬಿಂದು ಅಂತ. ಆದರೆ ಮೊನ್ನೆಯಿಂದ ಬರ್ತಾ ಇರುವಂಥ ಒಂದಿಷ್ಟು ದೂರುದಾರರನ್ನು ನೋಡಿದ ಸಂದರ್ಭ ನೀತಿ ಈ ಪ್ರಕರಣ ಒಂದು ಬೇರೆ ತಿರುವನ್ನು ಪಡೆಯುವಂಥ ಸಾಧ್ಯತೆಗಳು ಇದೆ. ಯಾಕಂದರೆ ಅವ್ರು ಎತ್ತಿರುವಂಥ ವಿಚಾರಗಳು ಬಹಳ ಗಂಭೀರವಾಗಿರುವಂಥ ವಿಚಾರಗಳನ್ನು ಅವ್ರು ಎತ್ತಿದ್ದಾರೆ. ಪ್ರಮುಖವಾಗಿ ಒಂದು ಅಪರಿಚಿತ ಶವ, ಅಂದರೆ ಮಹಿಳೆಯ ಶವದ ವಿಚಾರವಾಗಿ ಅವರೊಂದು ದೂರು ಕೊಟ್ಟಿದ್ದಾರೆ. ಆ ಮಹಿಳೆಯ ಅಪರಿಚಿತ ಶವ ಅಂತ ಹೇಳಲ್ಪಟ್ಟಂತಹ ಆ ಒಂದು ಶವವನ್ನು ಎರಡು ಸಾವಿರದ ಹತ್ತರಲ್ಲಿ ಒಂದೇ ದಿನದಲ್ಲಿ ದಫನ ಮಾಡಿರುವ ದಾಖಲೆ ಗ್ರಾಮ ಪಂಚಾಯತ್ನ ದಾಖಲೆಯಲ್ಲಿ ಅವರು ಆರ್ ಟಿ ಐ ಮೂಲಕ ಅದನ್ನು ತೆಗೆದಿದ್ದಾರೆ. ಹಾಗಾಗಿ ಇದು ಈಗ ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ.
okay
ಯಾವುದೇ ಒಂದು ಅಪರಿಚಿತ ಶವವನ್ನು ಹೂತು ಹಾಕಬೇಕು ಅಂದ್ರೂ ಕೂಡ ಅದನ್ನು ಪ್ರಕಟಣೆಯಲ್ಲಿ ಇಡಬೇಕು, ಒಂದಿಷ್ಟು ಕಾಲ ದಿನಗಳ ಕಾಲ ಅವರ ಕುಟುಂಬಸ್ಥರಿಗೆ ಒಂದು ಮಾಹಿತಿ ರವಾನಿಸುವಂಥ ಪ್ರಯತ್ನವನ್ನಾದರೂ ಮಾಡಬೇಕು. ಮಿನಿಮಮ್ ಆಗಿ ಒಂದು ಒಂದು ವಾರನೋ ಹದಿನೈದು ದಿನನೋ ಅಂತ ಇಡಬೇಕು ಅನ್ನುವಂಥ ರೂಲ್ಸ್ ಇದೆ. ಆದರೆ ಅದೆಲ್ಲವನ್ನ ಮೀರಿ ಯಾಕೆ ಅವರು ಆ ಥರ ದಫನ ಮಾಡಿದ್ರು ಮತ್ತು ಪಂಚಾಯತ್ನ ದಾಖಲೆಗಳಲ್ಲಿ ಅದು ಉಲ್ಲೇಖ ಆಗಿದೆ ಅನ್ನೋದನ್ನು ಆರ್ ಟಿ ಐ ಮೂಲಕ ಈಗ ಹೋರಾಟಗಾರರು ಆರೋಪ ಮಾಡ್ತಾ ಇದ್ದಾರೆ.
okay
ಹಾಗಾಗಿ ಇದು ಬಹಳ ಗಂಭೀರ ಪ್ರಕರಣ ಅನ್ನುವಂಥ ರೀತಿಯಲ್ಲೇ ಇದೆ. ಹಾಗಾಗಿ ಈ ಅನಾಮಿಕ ದೂರುದಾರ ಹೂತು ಹಾಕಿರುವಂಥ ಶವಗಳ ಪೈಕಿ in case U D R ಆಗಿದೆ, ಪೋಸ್ಟ್ಮಾರ್ಟಮ್ ಆಗಿದೆ, ಆದರೆ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ಅಲ್ಲಿ ಫಾಲೋ ಮಾಡಲಾಗಿದೆಯಾ ಅನ್ನುವಂಥ ಪರಿಶೀಲನೆಗಳು ಕೂಡ ನಡೆಯುವಂಥ ಸಾಧ್ಯತೆಗಳು ಇದೆ. ಅಂದರೆ ಈಗ ಹೀಗೆ ಪ್ರಕಟಣೆಯಲ್ಲಿ ಇಡುವಂಥದ್ದು ಅಥವಾ ಎಷ್ಟು ದಿನಗಳಾದ ಮೇಲೆ ಅದನ್ನು ಹೂತು ಹಾಕಿದ್ದಾರೆ, ಈ ಆಯಾಮದಲ್ಲೂ ಕೂಡ ಇನ್ನು ಮುಂದಕ್ಕೆ ತನಿಖೆ ಆಗುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಅದಕ್ಕೆ ಬೇಕಾಗಿರುವಂಥ ದಾಖಲೆಗಳನ್ನು ಕಲೆ ಹಾಕುವಂಥ ಪ್ರಕ್ರಿಯೆ ನಡೀತಾ ಇದೆ. ಇನ್ನೊಂದು ಮೂರ್ನಾಲ್ಕು ದಿನ ಇದೇ ಮಾದರಿಯಲ್ಲಿ ತನಿಖೆ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಆ ಸಂದರ್ಭಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಆ ರಿಪೋರ್ಟ್ನ ಆಧಾರದಲ್ಲಿ, ಮಣ್ಣಿನ ಸ್ಯಾಂಪಲ್ನ ಒಂದು ವರದಿಯ ಆಧಾರದಲ್ಲಿ ಮುಂದಕ್ಕೆ ಉತ್ಖನನ ಮಾಡುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ.
S I T ಅಧಿಕಾರಿಗಳ ಮುಂದೆ ಅನಾಮಿಕ ದೂರುದಾರ ಬಹಳ ಅಂಗಲಾಚ್ತಾ ಇದ್ದಾನೆ. ನಾನು ಇನ್ನೊಂದಷ್ಟು ಜಾಗಗಳನ್ನು ತೋರಿಸ್ತೀನಿ, ಇನ್ನೊಂದಷ್ಟು ಜಾಗಗಳು ಇದೆ, ಅದನ್ನು ನೀವು ಉತ್ಖನನ ಮಾಡಿ ಅನ್ನುವಂಥ ರೀತಿಯ ಒಂದು ಪಟ್ಟು ಹಿಡಿತಾ ಇದ್ದ. ಆದರೆ ಇದಕ್ಕೆ ಯಾವಾಗ ರಾಜಕೀಯದ ಒಂದು ಜಟಾಪಟಿ ಎಂಟ್ರಿ ಆಗುತ್ತೋ, ಈ ಅಧಿವೇಶನದಲ್ಲಿ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೋ, ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಆಗ ಇದಕ್ಕೊಂದು ಬ್ರೇಕ್ ಹಾಕೋದಕ್ಕೆ ಮೇಲಿನ ಮಟ್ಟದಿಂದ ಒಂದು ಮಾತು ಕೇಳಿ ಬಂದಿದೆ. ನೀವು ಸರಿಯಾದ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿ, ಆತನಿಂದ ಸರಿಯಾದ ಮಾಹಿತಿಯನ್ನು ಕಲೆ ಹಾಕಿ, ಇನ್ ಕೇಸ್ ಆತ ಹೇಳ್ತಾ ಇರುವಂಥ ಜಾಗದಲ್ಲಿ ಈ ಥರ ಇದ್ದಿರಬಹುದು ಅನ್ನೋದಕ್ಕೆ ಒಂದು ಸಣ್ಣ ಸುಳಿವು ಸಿಕ್ಕರೂ ಪರವಾಗಿಲ್ಲ, ನೀವು ಉತ್ಖನನ ಮಾಡಿ. ಅದೇ ರೀತಿ ಹೇಳಿದ ಜಾಗದಲ್ಲೆಲ್ಲ ಈ ಈವರೆಗೂ ಯಾವ ಥರ ಉತ್ಖನನ ಮಾಡಿದರೋ ಆ ಥರ ಮಾಡೋದಕ್ಕೆ ಒಂದು ಸ್ಟಾಪ್ ಮಾಡಿ ಸ್ವಲ್ಪ ಮಟ್ಟಿಗೆ ಅನ್ನುವಂಥ ರೀತಿಯ ಒಂದು ಆದೇಶ ಕೂಡ ಅವರಿಗೆ ಸರ್ಕಾರದ ಮಟ್ಟದಿಂದ ಬಂದಿರೋದು. ಹಾಗಾಗಿ ಎಫ್ ಎಸ್ I T ಅಧಿಕಾರಿಗಳು ಮುಂದೆ ಉತ್ಖನನ ಮಾಡುವಂಥ ರೀತಿಯಲ್ಲಿ ಬೇಕಾದ ಬೇಕಾದಂಥ ಸಾಕ್ಷ್ಯಗಳನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ.
Okay,
ಮತ್ತು ಈ ದೂರುದಾರನ ಹೇಳಿಕೆ, ಆತ ತಂದಿರುವಂತಹ ಬುರುಡೆ, ಅದರ ಒಂದು ಸತ್ಯಾಸತ್ಯತೆಯನ್ನ ಕಂಡುಹಿಡಿಯುವಂಥ ಪ್ರಯತ್ನದಲ್ಲೂ ಕೂಡ ಇದ್ದಾರೆ ನೀತಿ.
fine, thank you.